ಹೋಗುವಗ ನಾ ಕೇಳ ಬೆಂಗಳೂರಿಗಿ, ಕಾಣಲಿಲ್ಲ ಹೋಗಿದ್ದೀನಿ ಅಲ್ಲಿಗೆ.
ಹೋಗಿದ್ನೆ ನಾನು ನನ್ನ ಗೆಳತಿ ಮನೆಗೆ, ನಾ ಬರುತನ ಇರಬೇಕಿತು ನನ್ನ ಸಲುವಾಗಿ.
ಫ್ರೆಂಡ್ಸ್, ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಲ್ಲ, ಸೊ ಈ ಸಾಂಗ್ ಬಂದುಬಿಟ್ಟು ನನಗೆ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ಅಣ್ಣ ಈ ಒಂದು ಸಾಂಗ್ಗೆ ನಿಮ್ಮದೇ ಆದಂಥ ಫೋಟೋ ಹಾಕ್ಕೊಂಡು ಎಡಿಟ್ ಮಾಡಿ ಹಾಕೋಣ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಈ ಒಂದು ಸಾಂಗ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ ಮಾಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಹಾಗೆ ಸಾಂಗ್ ಹೇಗಿದೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನೂ ನಿಮಗೆ ಯಾವ ಥರ ಎಡಿಟ್ ಬೇಕು ಇನ್ನೂ ಹಾಗೆ ತಿಳಿಸಿ, ನಾವು ಆದಷ್ಟು ನಿಮ್ಗೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಏನಪ್ಪ ಅಂತಂದರೆ ಈ ಒಂದು ವಿಡಿಯೋದು ನಾನು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಕೆಳಗಡೆ. ಫುಲ್ ಪ್ರಾಜೆಕ್ಟಾಗಿ ಸಾಂಗು ಲಿರಿಕ್ಸು ಲಿರಿಕ್ಸ್ ಹಾಕಿರಲ್ಲ, ಲಿರಿಕ್ಸ್ ಯಾಕಪ್ಪ ಅಂದರೆ ಚೆನ್ನಾಗಿ ಅನಿಸಿಲ್ಲ ಬೀಟಿಗೆ, ಅದಕ್ಕೋಸ್ಕರ. ಇವಾಗ ಆದಷ್ಟು ಏನಪ್ಪ ಅಂತಂದರೆ ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಬೋದು ಈಸಿಯಾಗಿ. ಸೊ ಅದು ಯಾವ ಥರ ಅಂತಲೂ ನಿಮಗೆಲ್ಲ ಗೊತ್ತಿದೆ. ಸೊ ಜಸ್ಟ್ ಒಂದು ಸಲ ವೀಡಿಯೋನ ನೋಡ್ಕೊಳ್ಳಿ. ನಿಮಗೆ ಅಷ್ಟೂ ಇನ್ನೂ ಹೊಸಬರು ನೋಡ್ತಾಯಿದ್ದಾರೆ, ರೀಪ್ಲೇಸ್ ಯಾವ ಥರ ಮಾಡೋದು ಅಂತಲೂ ಹೇಳ್ಕೊಡ್ತೀನಿ ನೋಡಿ. ಈ ಥರ ಇದ್ದಲ್ಲಿ ಸೊ ಬಾಳಣ್ಣ ಫೋಟೋನ ಹಾಕ್ಕೊಳ್ಬೇಕು. ಇವಾಗ ನಾನು ಬಾಳಣ್ಣ ಫೋಟೋ ಆ್ಯಡ್ ಮಾಡ್ಕೊತೀನಿ ನೋಡಿ ಇಲ್ಲಿ ಈ ಥರ. ಇದೇ ಥರ ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೂ ಯಾರಾದರೂ ನಮ್ಮ ಚಾನಲ್ ಹೊಸಬ್ರು ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.